ಶಿವಾಯ ನಮಃ ಓಂ.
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 ಜೈ ಜೈ ಶಿವ ನಮಃ ಪಾರ್ವತೀಪತಿ ಹರ ಹರ ಮಹಾದೇವ. ಇನ್ನು ಮುಂದೆ ಪರಮ ಪೂಜ್ಯರಾದಂಥ ಶಿವಾನಂದ ಮಹಾಸ್ವಾಮಿ.
ನಮಃ. ಶ್ರೀಮದ್ ಜಗದ್ಗುರು ದಯಾನಂದಪುರಿ ಮಹಾರಾಜ್ ಕಿ, ಶ್ರೀಮದ್ ಜಗದ್ಗುರು ಪಾಲಾಕ್ಷ ದೇವರ್ ಮಹಾರಾಜ್ ಕಿ, ಶ್ರೀಮದ್ ಜಗದ್ಗುರು ಸಿದ್ಧಾರೂಢ ಸ್ವಾಮಿ ಮಹಾರಾಜ್ ಕಿ, ಶ್ರೀಮದ್ ಜಗದ್ಗುರು ಶಿವಾನಂದ ಸ್ವಾಮಿ ಮಹಾರಾಜ್ ಕಿ, ಶ್ರೀಮದ್ ಜಗದ್ಗುರು ಋಷಿಕೇಶಾನಂದ ಸ್ವಾಮಿ ಮಹಾರಾಜ್ ಕಿ, ಸಕಲ ಬನಶಂಕರಿ ಮಾತಾ ಕಿ, ಸಕಲ ಸಾಧು ಸಂತ ಮಹಾರಾಜ್ ಕಿ ಜಯ ಜಯ ನಮಃ ಪಾರ್ವತಿ ಪತೆ ಹರ ಹರ ಮಹಾದೇವ. ಓಂ ಗುರು ಬ್ರಹ್ಮ ಗುರು ವಿಷ್ಣು ಗುರುದೇವೋ ಮಹೇಶ್ವರ ಗುರು ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಗುರುವೇ ನಮಃ, ತಸ್ಮೈ ಶ್ರೀ ಗುರುವೇ ನಮಃ. ಅದ್ವೈತ ಸಾರ್ವಭೌಮ ಚಕ್ರವರ್ತಿಗಳಾಗಿರ್ತಕ್ಕಂಥ ಶ್ರೀಮದ್ ಜಗದ್ಗುರು ಶಿವಾನಂದರನ್ನು, ಸಿದ್ಧಾರೂಢರನ್ನು ಮತ್ತು ಬಾಬಾ ಮಹಾರಾಜರನ್ನು ಅನಂತ ಅನಂತ ಕೋಟಿ ನಮಸ್ಕಾರವನ್ನು ಸಲ್ಲಿಸಿ, ಈ ಸಭೆಯ ದಿವ್ಯ ಸಾನ್ನಿಧ್ಯವನ್ನು ವಹಿಸಿರ್ತಕ್ಕಂಥ ಪರಮಪೂಜ್ಯ ನಮ್ಮ ಹಂಪಿ ಹೇಮಕೂಟದ ಗಾಯತ್ರಿ ಪೀಠದ ಮಹಾಸಂಸ್ಥಾನದ ಮತ್ತು ದೇವಾಂಗದ ಜಗದ್ಗುರುಗಳಾಗಿರ್ತಕ್ಕಂಥ ಶ್ರೀಮದ್ ಜಗದ್ಗುರು ದಯಾನಂದ ಪುರಿ ಅಪ್ಪಂಗಳರ ಪಾದಕ್ಕೆ ಅನಂತ ಸರಿ ಗೊಪ್ಪ ಗಾಯತ್ರಿ ಪೀಠದ ಮಹಾಸಂಸ್ಥಾನದ ಮತ್ತು ನಮ್ಮ ಅಖಿಲ ಕರ್ನಾಟಕ ಅಖಿಲ ಭಾರತದ ಜಗದ್ಗುರುಗಳಾಗಿರ್ತಕ್ಕಂಥ ಶ್ರೀಮದ್ ಜಗದ್ಗುರು ದಯಾನಂದ ಪುರಿ ಅಪ್ಪಂಗಳರ ಪಾದಕ್ಕೆ ಅನಂತ ಕೋಟಿ ನಮಸ್ಕಾರವನ್ನು ಸಲ್ಲಿಸಿ, ತತ್ಸ್ವರೂಪರೇ ಆಗಿರ್ತಕ್ಕಂಥ ಡಾಕ್ಟರ್ ಪಾಲಾಕ್ಷ ಶಿವಯೋಗೀಶ್ವರರು ಸೀಮಿ ಮಠ ಕಾದರವಳ್ಳಿ ಅಪ್ಪಂಗಳರ ಪಾದಕ್ಕೂ ಅನಂತ ಕೋಟಿ ನಮಸ್ಕಾರವನ್ನು ಸಲ್ಲಿಸಿ, ಋಷಿಕೇಶ ಆನಂದ ಬಾಬಾ ಮಹಾರಾಜರಿಗೂ ಅನಂತ ಕೋಟಿ ನಮಸ್ಕಾರವನ್ನು ಸಲ್ಲಿಸಿ, ನಮ್ಮವರೇ ಆಗಿರ್ತಕ್ಕಂಥ ಇಬ್ಬರಿಗೆಯ ಸಿದ್ಧಾರೂಢ ಅಪ್ಪಂಗಳರ ಪಾದಕ್ಕೂ ಅನಂತ ಕೋಟಿ ನಮಸ್ಕಾರವನ್ನು ಸಲ್ಲಿಸಿ, ಸಚ್ಚಿದಾನಂದ ಅವರಿಗೂ ಸಹ ನಮಸ್ಕರಿಸಿ, ಅವರಿವರೆನ್ನದೇ ಈ ನಮ್ಮ 100ನೇ ವರ್ಷದ ಕಾರ್ಯಕ್ರಮದ ಎಲ್ಲ ಪದಾಧಿಕಾರಿಗಳು, ಅವರಿವರೆನ್ನದೇ ನಮ್ಮ ಬೆಳಗಾಂ ಗ್ರಾಮದ ಸಕಲ ಸದ್ಭಕ್ತರಿಗೂ ಅನಂತ ಅನಂತ ಕೋಟಿ ನಮಸ್ಕಾರವನ್ನು ಸಲ್ಲಿಸಿ, ಇವತ್ತಿನ ವಿಚಾರ ಸುಮ್ಮನೆ ಕಾಲವನ್ನು ಕಳೆದು ಸಾಯುವುದು ಉಚಿತವೇ? ನಾವು ಹೇಳ್ಬೋದು, ಅಲ್ಲ ಅಪ್ಪರೇ, ನಾವು 100 ವರ್ಷದಿಂದನೂ ಏನು ಮಾಡ್ಕೊಂಡು ಬಂದೀವಿ, ಇದರ ತಳಪಾಯ ಹಾಕ್ಕೊಂಡು ಉಳಿಸ್ಕೊಂಡು ಬಂದಿದ್ದೀವಿ, ಹೆಂಗೆ ಸುಮ್ಮನೆ ಕಾಲವನ್ನು ಕಳೆದಿದ್ದೀವಿ ಅಂತಂದು ಕೇಳ್ಬೋದು ನೀವು. ಅದರ ಒಂದು ಸ್ವರೂಪನೇ ಆ ಒಂದು ಸುಮ್ಮನೆ ಕಾಲವನ್ನು ಕಳೆದಿಲ್ಲ. ನಮ್ಮ ದೇವಾಂಗದ ಜನರು ಏನು ಹೇಳಿದಾರೆ ಅಂತ ಅಂದರೆ, ಒಂದು ಜನರಿಗೆ ಒಂದು ಉತ್ತಮವಾಗಿರ್ತಕ್ಕಂತಹ ಗುಡಿಯನ್ನು ಸ್ಥಾಪನೆ ಮಾಡಿ 100 ವರ್ಷದ ಹಿಂದೆ, ಆಗಿನ ಕಾಲದಲ್ಲಿ ಇಷ್ಟು ವ್ಯವಸ್ಥೆ ಇದ್ದಿಲ್ಲ. ಆ ಕಾಲದಲ್ಲಿ 6 ಮಂದಿ, ಅದು ಯಾರ್ರೀ, 6 ಜನ ಭಾಳ ತಳಪಾಯ ಹಾಕಿ ಈ ಗುಡಿಯನ್ನು ಸ್ಥಾಪನೆ ಮಾಡಿ ಯಥಾರ್ಥ ಸ್ವರೂಪವನ್ನು ಜನರಿಗೆ ಕೂಲಿ ಮಾಡಿಕೊಂಡು ನೇಕಾರಿಕೆ ಮಾಡಿಕೊಂಡು ಅದರಲ್ಲಿ ಬಂದಿರತಕ್ಕಂಥ 1 ರೂಪಾಯಿ 2 ರೂಪಾಯಿ, ಅವಾಗ 1 ರೂಪಾಯಿನೇ ದೊಡ್ಡದು, ಇವಾಗ 100 ರೂಪಾಯಿ ದೊಡ್ಡದಲ್ಲ, ಒಂದಾಣೆ ಅದು, ಒಂದಾಣೆನೇ ಕೊಟ್ಟು ಇದನ್ನು ಬೆಳೆಸಿರ್ತಕ್ಕಂಥ ಊರು ಯಾವ್ದಾರ ಐತಪ್ಪ ಅಂತ ಅಂದ್ರೆ ಅದು ನಮ್ಮ ಉಪ್ಪಾರಗಲ್ಲಿಯ ಖಾಸಗಿ ಗ್ರಾಮದ ನಮ್ಮ ಬನಶಂಕರಿ ಗುಡಿಯ ಎಲ್ಲ ಸದ್ಭಕ್ತರಿಗೂ ಸಲ್ತತೆ ಅಂತಂದು ಹೇಳಬಹುದು. ಹೌದಲ್ರಿ? ಎಂತಹ ಒಂದು ಸ್ವರೂಪವನ್ನು ಮಾಡಿದರೆ ಅಂತ ಅಂದ್ರೆ, ಒಂದು ರೂಪವನ್ನ ನೀವು ದೇವಿಯ ಒಂದು ಸ್ವರೂಪವನ್ನ ಮಾಡಿ ನಮಗೊಬ್ರಿಗಲ್ಲ, ನಮ್ಮ ಮುಂದೆ ಬರುವಂತಹ ಮುಂದಿನ ಪೀಳಿಗೆಯ ಹುಡುಗರಿಗೆ, ಈಗಿನ ಮಕ್ಕಳೇ ನಾಳೆಯ ಪ್ರಜೆಗಳು, ಅವರಿಗೂ ಸಹ ಒಂದು ದೇವಿಯ ಒಂದು ಸ್ವರೂಪವನ್ನ ತೋರಿಸಿ ಎಲ್ಲರೂ ಇದೇ ರೀತಿ ನಡ್ಕೊಂಡು ಹೋಗ್ರಪ್ಪ ಅಂತಂದು ಆ 6 ಮಂದಿ ಏನ್ ಮಾಡ್ಯಾರಲ್ಲ, ಅದ್ಭುತವಾಗಿರ್ತಕ್ಕಂಥ ಕಾರ್ಯವನ್ನ ಮಾಡಿ ಅವರಿಗೆ ಎಷ್ಟು ಚಪ್ಪಾಳೆ ಹೊಡೆದ್ರೂ ನೀವು ಕಡಿಮೆನೆ. ಅವರನ್ನ ನೆನೆಸ್ಬೇಕಾದದ್ದು ಕೃತಜ್ಞತೆ ಇರ್ತಕ್ಕಂಥ ಒಂದು ಸ್ವರೂಪ. ಅವರು ಏನೋ ಒಂದು ಪ್ಲಾನ್ ಮಾಡ್ಯಾರ ಆಗಿನ ಕಾಲದಲ್ಲಿ. 6 ಮಂದಿನೂ 6 ಮಂದಿನ ಒಂದು ಸ್ವರೂಪದಲ್ಲಿ ಅವರು ನಿಂತು ನಮ್ಮ ಸಂಸ್ಥೆಯನ್ನ ಅಚ್ಚುಕಟ್ಟಾಗಿ ಮಾಡಿರ್ತಕ್ಕಂತಹ ಒಂದು ಇದಂತಂದ್ರೆ ಬಹಳ ಅದ್ಭುತವಾಗಿರ್ತಕ್ಕಂಥದ್ದು. ಅದೇ ರೀತಿ ಈಗ ವಿಚಾರ ಮಾಡ್ಬೋದು ನೀವು, 6 ಮಂದಿ ಅವ್ರ ಕಾರ್ಯಕ್ರಮ ಒಂದು ಗುಡಿಯನ್ನು ಸ್ಥಾಪನೆ ಮಾಡಿ ನಮ್ಮ ದೇವಾಂಗ ಸಮಾಜವನ್ನ ಉದ್ಧಾರ ಮಾಡಿರ್ತಕ್ಕಂಥ ಸ್ವರೂಪ. ಆದ್ರೆ ಇಲ್ಲೂ ಸಹ ನಾವು 6 ಮಂದಿನೇ ಕುಂದ್ರಿಸಿದ್ದಾರೆ. ಇದು ಅದ್ಭುತವಾಗಿರ್ತಕ್ಕಂಥ ಮಾತು.
ಆರು ಮಂದಿನೇ ಕೊಂಡಿವಿ ನಾವು. ಮತ್ತೆ ಅವ್ರು ಐದು ಮಂದಿ ಹಾಕೊಂಡಿದ್ರು, ಆದ್ರೆ ನಾನು ಒಬ್ಬ ಬಂದಿನ ಅಷ್ಟೇ. ಆದ್ರೆ ಆರು ಮಂದಿನ ಆವತ್ತು 100 ವರ್ಷದ ಹಿಂದೆ ಮಾಡಿರ್ತಕ್ಕಂಥ ಕಾರ್ಯ ಇವತ್ತು ಸಹ ಆರು ಮಂದಿ ಆಗಬೇಕು ಅಂತ ಮಹಾತ್ಮರಾಗಬೇಕಂತಂದು ಇಂಥ ಒಂದು ಅದ್ಭುತವಾಗಿರ್ತಕ್ಕಂಥ ಕಾರ್ಯಕ್ರಮವನ್ನು ನಡೆಸ್ಕೊಡ್ತಿರೋರು ಯಾರಾದ್ರೂ ಇದ್ರಂದ್ರೆ ನಮ್ಮ ನೀವು ಇಲ್ಲಿರ್ತಕ್ಕಂಥ ಎಲ್ಲ ಪದಾಧಿಕಾರಿಗಳು ಬಹಳ ಅದ್ಭುತವಾಗಿರ್ತಕ್ಕಂಥ ಕಾರ್ಯವನ್ನು ಮಾಡ್ತಿದ್ದೀರಿ. ಇನ್ನೂ ಚಲೋ ರೀತಿಯಲ್ಲಿ ಮಾಡ್ರಿ. ಇಷ್ಟೇ ಅಲ್ಲ, ಈ ಶಾಲೆ ಈ ಸಂಸ್ಥೆಯನ್ನು ಸ್ವಲ್ಪ ತೆಗೆದ್ರೆ ಬಹಳ ಉತ್ತಮವಾಗಿರ್ತಕ್ಕಂಥ ಕಾರ್ಯ ಆಗ್ತೈತಿ. ಆದರೆ ಮಕ್ಕಳಿಗೂ ವಿದ್ಯಾಭ್ಯಾಸ ಕೊಡುವಂಥ ಒಂದು ಯೋಜನೆ ಮಾಡಿಕೊಂಡ್ರೆ ಬಹಳ ಅದ್ಭುತವಾಗಿರ್ತಕ್ಕಂಥದ್ದು. ಗುಡಿ ಬಿಡ್ರಿ, ಗುಡಿ ಅಂತೂ ಆಗೇ ಆಕತಿ, ಅದು ನಿಮಗೂ ಉಪಯೋಗ ಆಗಲ್ಲ, ಬ್ರಾಹ್ಮಣರಿಗೂ ಉಪಯೋಗ ಆಗತ್ತೆ. ನೀವು ಏನು ಮಾಡಿದ್ರು ನೀವು ಕರ್ಪೂರ ಊದು ಕಡ್ಡಿ ಹಚ್ಚಿ ಬ್ರಾಹ್ಮಣರ ಕೈಯೇ ಕೊಟ್ಬಿಡ್ತೀರಿ. ಆದ್ರೆ ನಿಮಗೇನಾಯ್ತು, ವಿದ್ಯಾಭ್ಯಾಸವನ್ನ ನೀವು ತೆಗ್ದೇ ಇದ್ರಂದ್ರೆ ಏನಾಗತ್ತೆ, ನಾಲ್ಕು ಜನ ಮಕ್ಕಳಿಗೆ ವಿದ್ಯಾಭ್ಯಾಸ ಆಗತ್ತೆ. ಮುಂದಿನ ಪೀಳಿಗೆ ನಿಮ್ಗೆ ಏನಾಗತ್ತೆ ಅಂದ್ರೆ ನಿಮ್ಮನ್ನ ನೆನೆಸ್ತಾರೆ. ಮತ್ತೆ ಈಗಿನೇರ ಇದ್ರಲ್ಲ, ಆಗ ನೀವೇನ 100 ವರ್ಷದ ಆರು ಮಂದಿ ಹೆಂಗೆ ನೆನೆಸಿದ್ರು ಹಂಗೆ ಈಗಿನ ಇರ್ತಕ್ಕಂಥವ್ರು ಎಲ್ಲರೂ ಆ ವಿದ್ಯಾಶಾಲೆಗೆ ಬಹಳ ಮಹತ್ವವನ್ನ ಕೊಡ್ರಿ. ಆ ವಿದ್ಯಾ ಜ್ಯೋತಿ ಪ್ರಜ್ವಾಲಿತು ಜ್ಞಾನಮಯ ಪ್ರದೀಪ ಅಂತ ಹೇಳ್ತಾರೆ. ಅಂತ ಒಂದು ಕಾರ್ಯವನ್ನ ನಮ್ಮ ಇಲ್ಲಿರ್ತಕ್ಕಂಥ ಎಲ್ಲರೂ ಸೇರಿ ಮಾಡಿ, ನಿಮಗೇನು ದೊಡ್ಡದೇನಲ್ಲಿದ್ದು, ಮನ್ಸು ಮಾಡಿದ್ರೆ ಏನು ಬೇಕಾದ್ರೂ ಮಾಡ್ತೀರಿ. ಇಂಥ ಕಾರ್ಯವನ್ನು ವಿದ್ಯಾಲಯವನ್ನು ನೀವು ತೆಗೆದ್ರಿ ಅಂದರೆ ಅದು ಮುಂದಿನ ಬೆಳಕಾಕತಿ, ಭವಿಷ್ಯದ ಒಂದು ಬೆಳಕಾಕತಿ ಅಂತಂದು ಹೇಳ್ಬೋದು. ಅದಕ್ಕೆ ನಾವು ಏನೇ ಮಾಡಿದ್ರು ಮನುಷ್ಯನಾಗಿರ್ತಕ್ಕಂಥ ಸಿದ್ಧಾರೂಢರು ಭಾಳ ಎಲ್ಲ ಹೇಳೇ ಬಿಟ್ಟಾರೆ, ಮನುಷ್ಯತ್ವ ಮುಮುಕ್ಷತ್ವ ಮಹಾಜನ ಸಂಶ್ರಯ. ಆದರೆ ಇದರಲ್ಲಿ ನೀವು ಏನು ಮಾಡಿದ್ರಪ್ಪ ಅಂತ ಅಂದರೆ ಒಬ್ಬ ಗುರುವು ಮತ್ತು ಕಾರ್ಯ ಎರಡನ್ನೂ ನೀವು ಅಚ್ಚುಕಟ್ಟಾಗಿ ನಡೆಸ್ಕೊಂಡು ಹೋಗ್ತಿರ್ತಕ್ಕಂಥ ಭಾಗ ಯಾವ್ದಾರ ಇತ್ತಂದ್ರೆ ಅದು ದೇವಾಂಗದ ಜಗದ್ಗುರುಗಳನ್ನು ಮುಂದಿಡ್ಕೊಂಡು ನೀವು ಕಾರ್ಯವನ್ನು ಮಾಡ್ತಿದ್ದೀರಲ್ಲ, ಅತ್ಯುತ್ತಮವಾಗಿರ್ತಕ್ಕಂಥ ಕಾರ್ಯವನ್ನು ನೀವು ಮಾಡೇ ಮಾಡಿದಿರಿ. ಎಷ್ಟು ವರ್ಷ ಆತಂದ್ರೆ ನಮ್ಮ ಅಪ್ಪವ್ರು ಬಂದು 30 ವರ್ಷ ಆಯ್ತು. 30 ವರ್ಷನೂ 30 ನಿಮಿಷನೂ ಸಹ ಅವರಿಗೆ ಬಿಟ್ಟಿಲ್ಲ. ಅಂತ ಒಂದು ಕಾರ್ಯ, ಉತ್ತಮವಾಗಿರ್ತಕ್ಕಂಥ ಕಾರ್ಯವನ್ನು ನೀವು ನಡ್ಸ್ಕೊಂತ ಬಂದು ಅವರ ಮಾರ್ಗದರ್ಶನ, ಅವರ ಒಂದು ಪ್ರೀತಿಗೆ ಪಾತ್ರರಾಗಿದ್ದೀರಿ. ಅವರು ಸಹ ನಿಮ್ಮ ಬೆಳಗಾವ್ ಅಂತ ಅಂದರೆ ಎಲ್ಲಿದ್ರು ಒಡೆ ಬರ್ತಾರೆ. ಯಾಕೆ ಬರ್ತಾರಪ್ಪ ಅಂತಂದ್ರೆ ನಿಮ್ಮಲ್ಲಿರ್ತಕ್ಕಂಥ ಪ್ರೀತಿ, ವಿಶ್ವಾಸ, ನಂಬಿಕೆ ಇದನ್ನು ನಮಗೆ ಏನು ಮಾಡ್ತಂತಂದ್ರೆ ಭಾಳ ಅತ್ಯುತ್ತಮವಾಗಿರ್ತಕ್ಕಂಥದ್ದಾಗಿದೆ. ಸುಮ್ಮನೆ ಕಾಲವನ್ನು ಕಳೆದಿಲ್ಲ ನೀವು, ಆದರೂ ಮಾಡಿದಿರಿ. ಆದರೆ ಮನುಷ್ಯನಾಗಿರ್ತಕ್ಕಂತಹ ಇದು ಎಷ್ಟು ಜನ್ಮದಪ್ಪ ಅಂತ ಅಂದರೆ ಒಂದು ಲೆಕ್ಕದಾಗ ಹೇಳ್ಬೇಕಂದ್ರೆ 83,99,999 ಯೋನಿಗಳ ದಾಟಿ ಬಂದಿರತಕ್ಕಂಥ ಯೋನಿ ಆಧಾರ ಇತ್ತಂದ್ರೆ ಅದು ಮನುಷ್ಯ ಜನ್ಮ ಅಂತ ಹೇಳ್ತಾರೆ. ಈ ಮನುಷ್ಯ ಜನ್ಮ ಬಂದಾಗ ಸುಮ್ಮನೆ ಕಾಲವನ್ನು ಕಳೆದ್ರೆ ಏನಾಗುತ್ತೆ ಅಂದ್ರೆ ನಿಮ್ಮ ವ್ಯರ್ಥವಾಗಿರ್ತಕ್ಕಂಥ ಸಮಯ ವೇಸ್ಟ್ ಆಗ್ತತಿ ಅಂತ ಹೇಳ್ತಾರೆ. ಅದಕ್ಕೆ ಮಹಾತ್ಮರಾಗಿರ್ತಕ್ಕಂಥವ್ರು ಅನೇಕ ಮಹಾತ್ಮರು, ಒಬ್ಬರಲ್ಲ ಇಬ್ಬರಲ್ಲ. ನಮ್ಮ ಶಿವಾನಂದ ಅಪ್ಪಾಜಿಯವರೇ ಹೇಳ್ಬೇಕಪ್ಪ ಅಂತಂದ್ರೆ ಯಾವಾಗಲೂ ಬರೀ ಓ ನಮ ಶಿವಾಯ್, ಓ ನಮ ಶಿವಾಯ್. ನ್ಯಾಲ್ಗೆ ಇರುವಾಗ, ಯಾರಲ್ಲಿ ನ್ಯಾಲ್ಗೆ ಇರುತ್ತ, ನೀವು ಕುಂತಾಗ ನಿಂತಾಗ ಏನ್ ಮಾಡ್ಬೇಕ್ರಿ? ಓ ನಮ ಶಿವಾಯ ಬರೇ ಯಾವಾಗಾದ್ರೂ ಹೇಳ್ಬೋದು. ಬರೇ ಪಾಲ್ ಕಟ್ಟೆಯ ಕಂಪ್ನಿ ಏನ್ ಕುಂತು ಮಾತಾಡ್ತಿರಲ್ಲ, ಅದಕ್ಕಿಂತ ಏನ್ ಕೆಟ್ಟಲ್ಲ ಇದು. ಓ ನಮ ಶಿವಾಯ ಬರೇ ಹೇಳಿದೆ ಅಂದ್ರೆ ಆ ನ್ಯಾಲಿಗೆಯಲ್ಲಿ ಇರ್ತಕ್ಕಂಥ ಒಂದು ಅಶುದ್ಧವಾಗಿರ್ತಕ್ಕಂಥದ್ದೆಲ್ಲ ಕ್ಲಿಯರ್ ಆಗಿ ಆ ಪರಮಾತ್ಮ ನೀವು ಸಾಯುವಾಗ, ನಾವು ಬಹಳ ಮಂದಿ ನೋಡಿದೀನಿ, ಏನಾರ ಅಕಸ್ಮಾತ್ ವಯಸ್ಸಾದಾಗ ವೃದ್ಧಸ್ಥಾವತ್ ಚಿಂತಾಮಗ್ನ ಅಂತ ಹೇಳಿದ್ರು ಆಗ್ಲೇ ಸಿದ್ಧಾರೂಢರು. ವಯಸ್ಸಾದಾಗ ನಮ್ಗೆ ಏನಾಗತ್ತಪ್ಪ, ಎಲ್ಲ ಸ್ಮರಣೆನೇ ಹೋಗತ್ರಿ. ಬಾಲಕ ಇದ್ದಂಥ ಸಂದರ್ಭದಲ್ಲಿ ಬೇರೆ ಆಗತ್ತೆ, ಗೃಹಸ್ಥರಾದಾಗ ಒಂಥರ ಬೇರೆ ಆಗತ್ತೆ. ವಯಸ್ಸಾದ್ಮೇಲೆ ಈ ನಮ್ಮ ಶರೀರ ಐತೆ, ಆ ನ್ಯಾಲಿಗೆನೂ ಸಹ ಏನಾಗಿರ್ತದೆ, ಮಾತಾಡಕ್ಕೂ ಸಹ ಬರೋದಿಲ್ಲ, ಸ್ಮರಣೆ ಬರೋದಿಲ್ಲ. ಅಂತ ಸ್ಮರಣೆ ಬರದೇ ಇರ್ತಕ್ಕಂಥ ಸಂದರ್ಭದಲ್ಲಿ ನೀವು ಇವತ್ತೇನಾರ ದುಡ್ಕೊಂಡ್ರಿ ಅಂದ್ರೆ ಅದು ಮುಂದೆ ಪರಮಾತ್ಮ ನೀನು ನುಡಿಲಿದ್ರು ಅಷ್ಟೇ, ನಾನು ನುಡಿದು ನಿಮಗೆ ಸ್ವರ್ಗ ಕೊಡ್ತೀನಿ ಅಂತ ಹೇಳ ನೋಡ್ರಿ. ಇನ್ನೇನು ಹೇಳೋದು ನಿಮಗೆ? ನಾನು ನುಡಿದು ನಿಮಗೆ ಸ್ವರ್ಗ ಕೊಡ್ತೀನಿ. ಆದ್ರೆ ನೀವು ಮೊದಲು ಏನ್ ಮಾಡ್ಬೇಕು? ಇಲ್ಲಿ ಸೇವಾ ಮಾಡ್ಬೇಕು. ನೀವು ಬೇರೆ ಬೇರೆಯವ್ರದಲ್ಲ, ತನ್ನ ನೋಡ್ರಿ. ಇದನ್ನ ನಮ್ಮ ವಿಚಾರ ಏನಪ್ಪಾ ಅಂತಂದ್ರೆ, ನಾವು ಬೇರೆಯವ್ರದ್ದು ವಿಚಾರಗಳನ್ನು ಬಹಳ ಮಾತಾಡ್ತೀವಿ. ಬೇರೆಯವ್ರದ್ದು, ಅಕ್ಕಪಕ್ಕದವ್ರ ಮನೆಯದು, ಬೇರೆಯವ್ರದ್ದು ಎಲ್ಲ ವಿಚಾರ ಮಾಡ್ತೀರಿ. ಏನ್ ಅದು ಬಾಯಿಗೆ ಇದಾಗೋದಿಲ್ಲ, ಆ ರೀತಿ ಮಾತಾಡ್ತೀರಿ. ತನ್ನ ತನ್ನ ವಿಚಾರ ಮಾಡ್ಬೇಕಪ್ಪ ಅಂತಂದ್ರೆ ಸುಮ್ಮನೆ ಆಗ್ಬಿಡ್ತೀರಿ. ಏನ್ ಮಾಡ್ತೀರಿ ಈಗ? ತಾನೇ ತನ್ನಳು ತನ್ನ ನಿಜವ ನೋಡಲು ಪರಮಾನಂದ ಬಹುದು. ನಿನ್ನ ಸ್ವರೂಪವನ್ನ ಸ್ವಸ್ವರೂಪ ಅನುಸಂಧಾನಂ ಭಕ್ತಿರೇವ ಗರಿಯಸಿ. ಆದ್ರೆ ನಮ್ಗೆ ಅದು ಬರೋದಿಲ್ಲ. ಒಬ್ಬ ಗುರು ಬೇಕು, ಮತ್ತೆ ಗುರಿ ಬೇಕು. ಗುರು ನೀವು ಹಿಡ್ಕೊಂಡ್ಬಿಟ್ಟಿರಿ, ದಯಾನಂದ ಪುರಿಯಪ್ಪ ಅವ್ರನ್ನ ಗುರುವಾಗಿ ಹಿಡ್ಕೊಂಡಿದ್ದೀರಿ. ಗುರಿ ಏನ್ ಹಿಡ್ಕೊಳ್ಬೇಕು ನೀವೀಗ? ನಿಮ್ಮ ಮಹಾಮಂತ್ರವನ್ನ ಹಿಡ್ಕೊಳ್ರಿ. ಮಹಾಮಂತ್ರವನ್ನು ಹಿಡ್ಕೊಂಡ್ರೆ ಅಂದ್ರೆ ನೀವು ಸಾಯುವಾಗ ಆ ಪರಮಾತ್ಮ ಬಂದು ಅವನೇ ನುಡಿದು ನಿಮ್ಗೆ ಮೋಕ್ಷವನ್ನು ಕೊಡ್ತಾನೆ. ನಮ್ಮ ಬನಶಂಕರಿ ತಾಯಿ ಅಂತಹ ಕರುಣಾ ಸ್ವರೂಪಳು, ಅಂತ ಒಂದು ಅದ್ಭುತವಾಗಿರ್ತಕ್ಕಂಥ ದೇವಿಯ ಸ್ವರೂಪ ಹೆಂಗಪ್ಪ ಅಂತಂದ್ರೆ, ಯಾ ದೇವಿ ಸರ್ವಭೂತೇಶು, ಎಲ್ಲಾ ಭೂತಗಳಲ್ಲಿ, ಭೂತಗಳು ಎಷ್ಟಿದಾವ್ರಿ? 5 ಭೂತ ಇದಾವೆ. 5 ಭೂತ ಅಂದ್ರೆ ಭೂಮಿ, ನೀರು, ಅಗ್ನಿ, ವಾಯು, ಆಕಾಶ. ಇವು ಆಕಾಶ, ಇವೇನು 5 ಭೂತಗಳಿದಾವಲ್ಲ, ಇವು 5 ಭೂತಗಳನ್ನ ನೀವು ಬಾಡಿಗೆ ತಂದು, ಆ ಬಾಡಿಗೆ ತಂದಿದ್ರಿ. ಈಗ ಬಾಡಿಗೆ ಕೊಟ್ಟಾರ ಯಾರು ಹೇಳ್ರಿ? ಇದು ನಿಮ್ಮ ತಂದೆ ತಾಯಿಗಳು. ನಿಮ್ಮ ಬಾಡಿಗೆ ಇಸ್ಕೊಂಬಂದಿದ್ದೀರಿ, ಆ ಬಾಡಿಗೆ ಖರ್ಚಾರ ನೀವು ತೀರ್ಸ್ರಿ ಓಂ ನಮಃ ಶಿವಾಯ ಅಂತ ಅಂದ್ರೆ ಅದು ಮುಟ್ಟೋಗ್ಬಿಡ್ತದೆ ನಿಮ್ಗೆ. ಇಲ್ಲ ಅಂದ್ರೆ ಏನ್ ಮಾಡ್ತಾರೆ, ಸುಮ್ಮನೆ ವ್ಯರ್ಥ ಆಗುತ್ತೆ, ವ್ಯರ್ಥ. ಸುಮ್ಮನೆ ಕಾಲವನ್ನು ಕಳೆದು ಸಾಯುವುದು ಉಚಿತವೇ ಅಂತಂದು ಹೇಳಿದರೆ ನಿಜಗುಣ ಶಿವಯೋಗಿಗಳು ಹಲವಾರು ದೃಷ್ಟಾಂತಗಳದಾವು ಕರೆ. ಆದ್ರೆ ಅಂತ ಒಂದು ಪರಮಾತ್ಮನ ಸ್ವರೂಪವನ್ನು ನೀವು ಯಾವತ್ತು ಮಾಡ್ಕೊಂತ ಹೋಗ್ತಿರು. ಆದ್ರೆ ಈ ಸಿದ್ಧಾರೂಢರಾಯ್ತು ಮತ್ತೆ ನಾಗಲಿಂಗಾಜ್ಜಾರಾಯ್ತು, ಇವರೆಲ್ಲ ಗೊತ್ತಿರ್ಬೇಕೇನೋ ಇಲ್ಲೋ ಗೊತ್ತಿಲ್ಲ. ಗರಗದ ಮಡಿವಾಳ ಶಿವಯೋಗಿಗಳಾಯ್ತು. ಆ ಗರಗದ ಮಡಿವಾಳ ಶಿವಯೋಗಿಗಳು ಅವರ ಗುರುಗಳ ಹತ್ರ ಗಂಟಪ್ಪ ಅಂತ ಅಂದು ಒಬ್ಬ ಇದ್ದ. ಆ ಗಂಟಪ್ಪ ಏನ್ ಮಾಡೋದಂದ್ರೆ ಅವನೇನು ಮಾಡ್ತಿದ್ದಿಲ್ಲ, ಕಸ ಹೊಡೆಯೋದು, ಆ ಅಂಗ್ಳದ ಕಸ ಎಲ್ಲ ಹೊಡೆದು ಏನ್ ಮಾಡ್ಕೊಂತ ಹೋಗುದು. ಒಬ್ಬ ಭಕ್ತರು ಬಂದ್ರು, ಅವರಿಗೆ ಮಕ್ಕಳಾಗಿದ್ದಿಲ್ಲ. ಅಪ್ಪರೇ ನಮಗೆ ಮಕ್ಕಳಾಗಿಲ್ಲ, ಏನ್ ಮಾಡೋದು ಅಂತ ತಿಳ್ಕೊಂಡು ಅವರಲ್ಲಿ ಕ್ವಶನ್ ಮಾಡಿದ್ರು. ಇಲ್ಲಪ್ಪ, ನಿಮ್ಗೆ ನಿಮ್ಮ ಹಣೆ ಬರದಲ್ಲಿ ಮಕ್ಕಳ ಭಾಗ್ಯನೇ ಇಲ್ಲ ಅಂತಂದು ಹೇಳಿದ್ರಂತೆ ಗುರುಗಳು. ಆಯ್ತು, ಮತ್ತೆ ಅವ್ರಿಗೆ ಬೇಜಾರಾಯ್ತು. ಇಲ್ಲಿ ಗಂಟಪ್ಪ ಏನ್ ಮಾಡ್ತಿದ್ದ ಅಂದ್ರೆ ಒಂದು ಸೇವಾ ಮಾಡ್ತಿದ್ದ. ಸೇವಾದ ಫಲ ಎಷ್ಟು ಫಲ ಇರ್ತದೆ ಅಂದ್ರೆ ಅದ್ಭುತವಾಗಿರ್ತಕ್ಕಂಥದ್ದು. ಆ ಸೇವಾ ಮಾಡುವಂತವನು ಹೋಗವ ನಿನಗೆ ಗಂಡು ಮಗು ಆಗತ್ತೆ ಅಂತ ತಿಳ್ಕೊಂಡು ಆಶೀರ್ವಾದ ಮಾಡಿ ಕಳಿಸಿದಾಗ, ಅಂದ್ರೆ ಆಶೀರ್ವಾದ ಮಾಡಿ ಕಳಿಸಿದಂಥ ಸಂದರ್ಭದಲ್ಲಿ ಒಂದು ವರ್ಷ ಆದ ನಂತರ ಮತ್ತೆ ಮಠಕ್ಕೆ ಬಂದ ತಾಯಿ, ಮಠಕ್ಕೆ ಬಂದಂಥ ಸಂದರ್ಭದಲ್ಲಿ ಸದ್ಗುರು ಮಡಿವಾಳೇಶ್ವರರು ಹೇಳಿದ್ರಂತೆ, ನಿನಗೆ ಮಕ್ಕಳ ಭಾಗ್ಯನೇ ಇದ್ದಿಲ್ಲವ, ಹೆಂಗಾತು ಅಂತ ತಿಳ್ಕೊಂಡು ಹೇಳಿದಾಗ ಆಗ ನಿಮ್ಮ ಸೇವಕನಾಗಿರ್ತಕ್ಕಂತಹ ಗಂಟಪ್ಪ ಆಶೀರ್ವಾದ ಮಾಡಿದ್ರಿ ಆತು ಅಂತ. ಆದ್ರೆ ಇದಕ್ಕೆ ತಾತ್ಪರ್ಯ ತಿಳ್ಕೊಳ್ರಿ, ನೀವು ಯಾರ್ಯಾರು ಆಪ್ತ ಅಂಗ ಸ್ಥಾನ ಸದ್ಭಾವದ ರೂಪದಲ್ಲಿ ಕೆಲಸವನ್ನ ಮಾಡ್ತೀರಿ ಯಾವತ್ತೂ ವೇಸ್ಟ್ ಆಗೋದಿಲ್ರಿ. ಈ ಜನ್ಮದಲ್ಲಿ ಬರಲಿಲ್ಲ ಅಂದ್ರೂ ಮುಂದಿನ ಜನ್ಮದಲ್ಲಾದ್ರೂ ಬಂದು ನಿಮ್ಮ ಪುಣ್ಯವನ್ನ ತೀರಿಸ್ತತೆ ಅಂತಂದು ಹೇಳ್ತಾರೆ. ಹಂಗೆ ಆ ಗಂಟಪ್ಪ ಹೇಳ್ದ, ಆ ಗುರುಗಳು ಹೇಳಿದ್ರು, ಇಲ್ಲ ನನ್ನ ಪುಣ್ಯ ಎಲ್ಲ ಅವನೇ ತಗೊಂಡೇನ್ರಿ. ಎಷ್ಟು ವಿನಯ ಇರುತ್ತಲ್ಲ, ಆ ವಿನಯ ಇದ್ದಾಗ ಏನಾಗ, ಈಗ ನೀರು ಹರಿಸ್ಬೇಕಪ್ಪ ಅಂತಂದ್ರೆ ನೀರು ಮೇಲೆ ಏರ್ಸಕ್ ಆಗೋದಿಲ್ಲ, ಬಹಳ ಕಷ್ಟ. ಆದ್ರೆ ನೀರು ಚರಂಡಿಗೆ ತಳಗಿನ ರೂಪದಲ್ಲಿ ಹಳ್ಳಕ್ಕೆ ಬರ್ಬೇಕಪ್ಪ ಅಂತಂದ್ರೆ ಹೆಂಗೆ ಇಳಿಜಾರಿತ್ತು ಅಂದ್ರೆ ಹೆಂಗ್ ಬರುತ್ತೋ ಹಂಗೆ ಸದ್ಗುರುವಿನ ಸ್ಥಾನದಲ್ಲಿ ಆಪ್ತ ಅಂಗ ಸ್ಥಾನದ ಒಂದು ಸ್ವರೂಪದಲ್ಲಿ ನಾವು ಸದ್ಗುರು ಪಾಲಾಕ್ಷ ದೇವರ ಮೂಲಕವಾಗಿ ಅವರ ಪಾದವನ್ನು ಹಿಡ್ಕೊಂಡಿವಪ್ಪ ಅಂತಂದ್ರೆ ನಮ್ಮ ಜನ್ಮ ಏನಾಗತ್ರಿ, ಪಾರಾಗೋಗುತ್ತೆ ಅಂತಂದು ಹೇಳ್ಬೋದು. ಅಂತ ಒಂದು ಸೇವೆಯನ್ನು ಮಾಡಿ ಹಂಗೆ ಆ ಭಕ್ತರಾಗಿರ್ತಕ್ಕಂಥವ್ರು ಹೆಂಗ ಮಗುವನ್ನು ಪಡ್ಕೊಂಡ್ರು ಹಂಗೆ ಸೇವಾನು ಮಾಡ್ರಿ. ಬನಶಂಕರಿಯ ಸೇವೆನ ನೀವೆಲ್ಲರೂ ಸೇರಿ ಮಾಡ್ತಿದ್ದೀರಿ. ಅದೇ ಒಂದು 100 ವರ್ಷಕ್ಕೆ ಈ ಒಂದು ಕಾರ್ಯಕ್ರಮವನ್ನು ಅದ್ಭುತವಾಗಿರ್ತಕ್ಕಂಥದ್ದು ಮಾಡಿದಿರಿ. ನನಗೇನು ಕರೆಸಿಲ್ಲ ಇದು, ಆದರೂ ನಮ್ಮ ಅಪ್ಪರ ಒಂದು ದಯದಿಂದ ಅದು ಯಾರಪ್ಪ ದಯಾನಂದಪುರಿ ಅಪ್ಪ ಅವರ ದಯದಿಂದ ಹಂಗೆ ಹಿಂದ್ಗಡೆ ಅವರು ಕರೆದ್ರು, ನಾ ಬಂದೆ. ಆದರೂ ನಿಮ್ಮೆಲ್ಲರಿಗೂ ಪರಿಚಯ ಆಯ್ತು. ನಿಮ್ಮೆಲ್ಲರಿಗೂ ಅನಂತ ಕೋಟಿ ನಮಸ್ಕಾರವನ್ನು ಹೇಳ್ತೀನಿ. ಹರೋಂ ತತ್ಸತ್ ಪರಬ್ರಹ್ಮಣೇ ನಮಃ.
Hello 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 hello. ದಯವಿಟ್ಟು ನೋಡ್ರಿ ಮಾತಾಡೋರು ಆ ಕಡೆ ಹಿಂದ್ಗಡೆ ಭಾಳಷ್ಟು ಗದ್ದಲ ಮಾಡತ್ತಾರ ನೋಡ್ರಿ. ದಯವಿಟ್ಟು ದಯವಿಟ್ಟು ಯಾರು ಗದ್ದಲ ಮಾಡಬಾರ್ದು. ಇನ್ನು ಮುಂದೆ ದತ್ತವಾಡದ ಶ್ರೀಗಳವರಿಂದ ಉಪದೇಶ ಅಮೃತ.